ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಿಂಗಳ ಬಸವ ಬೆಳಕು ಒಂದೂರದ ಹನ್ನೊಂದನೇ ಕಾರ್ಯಕ್ರಮಕ್ಕೆ ಬಂದಿರುವಂಥ ತಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರಿಗೂ ನನ್ನ ಶರಣುಗಳು. ಶಿವಣ್ಣವರು ಹೇಳಿದಂಗೆ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಬಸವ ಬಳಗ, ಈ ಬಸವ ಮಾರ್ಗ ಪ್ರತಿಷ್ಠಾನ ಮತ್ತು ಶಹಾಪುರದ ಸುರಪುರದ ಎಲ್ಲ ಜನತೆಯ ಮೂಲಕ ಅವರಿಗೆ ಗೌರವದ ಕೃತಜ್ಞತೆಗಳನ್ನು ಸಲ್ಲಿಸಲು ಬಯಸ್ತೇನೆ. ಬಹುಶಃ ಸಿದ್ದರಾಮಯ್ಯನವರು ಇರದೆ ಬೇರೆ ಇನ್ನಾರೋ ಲಿಂಗಾಯತ ಮುಖ್ಯಮಂತ್ರಿಗಳಾಗಿದ್ದರೆ ಖಂಡಿತ ಇದು ಸಾಧ್ಯ ಇರಲಿಲ್ಲ. ಅದರಲ್ಲಿ ಎರಡು ಮಾತುಗಳಿಲ್ಲ ಮತ್ತು ಉತ್ಪ್ರೇಕ್ಷೆನೂ ಇಲ್ಲ. ಹಾಗಾಗಿ ನೋಡ್ರಿ, ಅವಾಗ ಬಸವಣ್ಣವರ ಭಾವಚಿತ್ರ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕ್ಬೇಕಂತ ಆಜ್ಞೆ ಮಾಡಿದರು. ಬಸವ ಜಯಂತಿ ಎಂದು ಅವರ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ತೀರಾ ಇತ್ತೀಚೆಗೆ ನಾವು ನೀವೆಲ್ಲ ಬಲ್ಲಂತೆ ಅವರು ವಿಧಾನಸೌಧದ ಒಂದು ಮೂಲೆಯಲ್ಲಿರ್ತಕ್ಕಂಥ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ಬಾಗಿಲ ಎಲ್ಲ ಮುಖ್ಯಮಂತ್ರಿಗಳು ಬಂದ್ ಮಾಡಿದರು. ಬಂದ್ ಮಾಡಿದ ಬಾಗಿಲನ್ನು ತೆರೆದು ಒಳಗಡೆ ಪ್ರವೇಶ ಮಾಡಿದರು ಅವರು. ಮತ್ತು ಇನ್ನೊಂದು ಸಂಗತಿ ಅಂದರೆ ಚಾಮರಾಜನಗರ ಆ ಜಿಲ್ಲೆಗೆ ಯಾರು ಹೋಗ್ತಾರ ಅವರು ಮತ್ತೊಂದು ಸಲ ಗೆದ್ದು ಬರೋದಲ್ಲ, ಮಂತ್ರಿ ಆಗೋದಿಲ್ಲ, ಮುಖ್ಯಮಂತ್ರಿ ಅಂತೂ ಸಾಧ್ಯನೇ ಇಲ್ಲ, ಅಧಿಕಾರ ಗ್ಯಾರಂಟಿ ಹೋಗ್ತಂತ ಅನ್ನೋ ನಂಬಿಕೆಗಳಿದ್ದವು. ಆದರೆ ಅವರು ಕಳೆದ ಸಲ ಆ ಜಿಲ್ಲೆಗೂ ಕೂಡ ಹೋಗಿ ಬಂದರು, ಅದೇನು ಆಗಲಿಲ್ಲ. ಈ ಮಾಧ್ಯಮ ದೃಶ್ಯ ಮಾಧ್ಯಮದವರು ಅವರು ಕಾಗಿ ಕಾರಿನ ಮೇಲೆ ಕಾಗಿ ಕುಂತದ ಕಾಗಿ ಕುಂತ ಅಂತೇಳಿ ಕಾರು ಕೂಡ ಬದಲಿ ಮಾಡ್ತಾರಂತ ಏನೋ ಹೇಳಿದರು. ಅದಕ್ಕೆ ಕೂಡ ಅವರು ಕ್ಯಾರೆ ಅನ್ನಲಿಲ್ಲ. ಸುಖ ಸುಮ್ಮನೆ ಆ ಸಂದರ್ಭ ಸಾಂದರ್ಭಿಕವಾಗಿ ಸಿದ್ದರಾಮಯ್ಯನವರು ಕಾರ್ ಬದಲಾಸಲಿಗೆ ಇಲ್ಲ, ಅದು ಸಲಿಗೆ ಬದಲಾಯಿತು ಅಂತ ಒಂಥರ ಅವ್ರನ್ನ ವಜ್ಜಿ ಮಾಡ್ತಕ್ಕಂಥ ಕೆಲಸ ಕೂಡ ಈ ಮಾಧ್ಯಮಗಳು ಭಾಳ ವ್ಯವಸ್ಥಿತವಾಗಿ ಮಾಡಿದವು. ಭಾಳ ನಾವು ಖುಷಿ ಪಡಬೇಕಾದಂಥ ಮತ್ತು ಹೆಮ್ಮೆ ಪಡಬೇಕಾದಂಥ ಒಬ್ಬ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು. ಅವ್ರಿಗೆ ಕನಿಷ್ಠ ಪಕ್ಷ ಚರ್ಮ ಇದೆ. ಭಾಳಷ್ಟು ಜನ ರಾಜಕಾರಣಿಗಳಿಗೆ ಚರ್ಮನೇ ಇರೋದಿಲ್ಲ. ಬಸವಣ್ಣ ಕೆಲಸ ಏನು ಮಾಡಬೇಕು ಅಂತ ಅನ್ನೋದನ್ನು ಅವ್ರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ನನ್ನ ರಾಜ್ಯದಲ್ಲಿ ಯಾರು ಹಸಿವೆಯಿಂದ ಬಳಲಬಾರದು, ಹಸಿವೆಯಿಂದ ಸತ್ತ ಸುದ್ದಿ ಸಹ ಕೇಳಬಾರ್ದು ಅನ್ನೋ ದೃಷ್ಟಿಯಿಂದಲೇ ಎಲ್ಲ ಮನೆ ಮನೆಗೂ ಅಕ್ಕಿಯನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಒಂದು ಒಬ್ಬ ಪತ್ರಕರ್ತನಾಗಿ ಹೇಳಬೇಕಾದ್ರೆ ಕೆಲವು ಆರೋಗ್ಯಪೂರ್ಣ ಟೀಕೆಗಳು ಇರ್ತವೆ, ಆದರೆ ಹೆಚ್ಚಾನೆಚ್ಚು ಅವರು ಮಾಡುವ ಕೆಲಸಗಳನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಹಾಗೆ ತೀರಾ ಇತ್ತೀಚೆಗೆ ಮಾಡಿದಂಥ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಆ ಸಂಗತಿ ತುಂಬ ಗಮನಾರ್ಹವಾದದ್ದು.
ಬೇರೆ ಬೇರೆ ವ್ಯಕ್ತಿಗಳನ್ನು ಇವತ್ತು ವಿಜೃಂಭಿಸ್ತಿರೋದನ್ನು ನಾವು ದೇಶದ ಉದ್ದಗಲಕ್ಕೂ ಕಾಣ್ತೀವಿ. ಅವ್ರಿಗೆ ಯಾವ ಆದರ್ಶಗಳಿದ್ದು ಯಾವ ಆದರ್ಶ ಇಲ್ಲೋ ಅಂತ ಅನ್ನೋದು ನಮ್ಗೆ ಗೊತ್ತಿದೆ. ಆದರೂ ಅನಿವಾರ್ಯವಾಗಿ ನಾವು ಒಪ್ಪಿಕೊಳ್ಳಬೇಕಂತ ಒಂದು ಒತ್ತಡದಲ್ಲಿ ನಾವಿದ್ದದ್ದು ಸುಳ್ಳಲ್ಲ. ಆದರೆ ಬಸವಣ್ಣ ಹಾಗಲ್ಲ. ಆತ ವಾಸ್ತವದ ಮನುಷ್ಯ, ನೆಲದ ಮನುಷ್ಯ, ಮಣ್ಣಿನ ಮನುಷ್ಯ. ಇವತ್ತು ರೈತ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪದಾಧಿಕಾರಿಗಳು ಇಲ್ಲಿ ವೇದಿಕೆಯಲ್ಲಿದ್ದಾರೆ ಮತ್ತು ಸದಸ್ಯರು ಕೂಡ ಇದ್ದಾರೆ. ನಾವೆಲ್ಲ ಸದಸ್ಯರೇ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರ, ಆತನ ತನುಶುದ್ಧ, ಮನಶುದ್ಧ, ಭಾವಶುದ್ಧ ಅಂತ ಬಸವಣ್ಣವರು ಹೇಳ್ತಾರೆ. ಆತನ ಮನೆಯಲ್ಲಿ ಈ ಗುರು ಅಂತೀವಲ್ಲ, ಅವರು ಹೋಗಿ ಅಲ್ಲಿ ಹೋಗಿ ಪ್ರಸಾದ ಮಾಡಿದ್ರೆ ಯಾರು ಪಾವನ ಗೊತ್ತಾ? ರೈತ ಪಾವನ ಆಗೋದಲ್ಲ, ಆ ಮಠಾಧೀಶ ಪಾವನ ಆಗ್ತಕ್ಕಂಥ ಮಾತನ್ನ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಬರ್ದಾರ. ಈ ಬಸವ ಚಳವಳಿ ಎಂಥದ್ರ ಸಂಕೇತ ಬಸವಣ್ಣನ ಸಂಸ್ಕೃತಿ ಅಂತಂದ್ರೆ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸೆಯ ಸಂಸ್ಕೃತಿ, ಇವನಾರವ ಇವನಾರವ ಸಂಸ್ಕೃತಿ ಅಲ್ಲ. ಯಾವುದೋ ಒಂದು ಕಾರಣಕ್ಕಾಗಿ ಈಕೆ ಮಹಿಳೆ, ಈತ ಈಕೆ ತಳವರ್ಗದವನು ಅಂತ ದೂರೀಕರಣ ಮಾಡ್ತಕ್ಕಂಥ ಸಂಸ್ಕೃತಿ ಅದಲ್ಲ. ಮತ್ತದು ಗುಡಿಯ ಸಂಸ್ಕೃತಿ ಅಲ್ಲ. ಮೊನ್ನೆ ದರ್ಶನಾಪುರ ಸರ್ ಅವರು ಒಂದು ಕಡೆ ಮಾತಾಡ್ತಾ ಮಾತಾಡ್ತಾ, ಇಲ್ಲಪ್ಪ ನಮ್ಮ ಕಡೆಯಿಂದ ಗುಡಿ ಕಟ್ಟಕ್ಕಾಗಿಲ್ಲ, ನಮ್ಮ ಪಕ್ಷ ಅಣೆಕಟ್ಟುಗಳನ್ನು ಕಟ್ಟ್ಯದ ಮತ್ತು ವೈಜ್ಞಾನಿಕ ಆವಿಷ್ಕಾರಗಳಿಗೆ ಆವಿಷ್ಕಾರಗಳತ್ತ ತುಡಿತಾ ಇದೆ ನಮ್ಮದು ಅಂತಂದದಕ್ಕೆ ಇದು ವಿವಾದಿತ ಮಾತಂದ್ರು ಪುಣ್ಯಾತ್ಮರು. ಸತ್ಯ ಮಾತಾಡಿದ್ರೆ, ವಾಸ್ತವದ ಮಾತುಗಳಾಡಿದ್ರೆ ಇವತ್ತು ವಿವಾದಿತ ಮಾತು ಅಂತ ಮಾಧ್ಯಮಗಳಲ್ಲಿ ಬರಕತ್ತೈತೆ ಸುದ್ದಿ. ಅಂದ್ರೆ ಅರ್ಥ, ಜನ ಏನು ಬಯಸ್ತೀವಿ ಅದನ್ನು ಅವ್ರು ಕೊಡಕತ್ತಾರೆ. ಒಂದು ಅವಾಗ ನನಗೆ ನೆನಪದ ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು ಸಂದರ್ಭದಲ್ಲಿ ಜನ ಟಿ ವಿ ಜನ ಸುಳ್ಳಾಡ್ತಿದ್ರು, ಪತ್ರಕರ್ತ ಸತ್ಯ ಹೇಳ್ತಿದ್ರು. ಇವತ್ತು ಪತ್ರಕರ್ತ ಸುಳ್ಳಾಡಕತ್ತಾರ, ಜನರು ಸತ್ಯ ಆಡಕತ್ತಾರ. ಇದು ದುರಂತ. ಜನರು ಸತ್ಯ ಮಾತಾಡಕತ್ತಾರ, ಮಾಧ್ಯಮಗಳು ಸುಳ್ಳಾಡಕತ್ತಾವ. ರೈತ ಸಂಘದ ಮುಖಂಡರು ಅವರು ಎಂಟುವರೆಗೆ ಇಲ್ಲಿ ಹೋಗೋದು ಹೋಗೋ ಹೋಗೋ ಸಭೆಯಿಂದ ನಿರ್ಗಮಿಸುವುದರಿಂದ ಅನಿವಾರ್ಯವಾಗಿ ನಾನು ಸಂಕ್ಷಿಪ್ತಗೊಳಿಸಿ ಒಂದೆರಡು ಮಾತುಗಳನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಆರಂಭದ ದಿನಗಳಲ್ಲಿ ಪ್ರೊಫೆಸರ್ M D ನಂಜುಂಡಸ್ವಾಮಿ ಅವರು ನನಗೆ ಗೊತ್ತಿರುವಂಗೆ ಕಲಬುರಗಿಯ ಇಲ್ಲಿ ಮೋಹನ್ ಲಾಡ್ಜಿಗೆ ಬರ್ತಾರೆ. ನಮ್ಮ ತಂದೆಯವರಿಗೆ ಅವರೊಂದು ಪತ್ರ ಬರೆದಿರ್ತಾರೆ. ಅವಾಗ ಪತ್ರದ ಕಾಲ, ಈಗ ನಂಗೆ ವಾಟ್ಸಪ್ಪು, ಟ್ವಿಟ್ಟರು, ಫೇಸ್ಬುಕ್ಕು ಅಥವಾ ಲ್ಯಾಂಡ್ ಫೋನು ಅವೆಲ್ಲ ಸ್ವಲ್ಪ ಕಡಿಮೆ ಬಳಕೆ.
ಆಗ ಬರೆದಾಗ ಎಂತ ಎಲ್ಲಿಗೆ ಬರ್ತೀನಿ ನೀವು ಲಾಜ್ ಅಂದ್ಗಡೆ, ಇಂದ ಮೋಹನ್ ಲಾಜನ್ನ ಇರ್ತೀನಿ ನೀವು ಬಾರ ಅಂತ ಕರೀತಾರೆ. ನಮ್ಮ ತಂದೆಯವರು ಅಲ್ಲಿ ಹೋಗ್ತಾರೆ. ಮಧ್ಯಾಹ್ನ ಟೈಮ್ ಇವ್ರಿಗೆ ಹಸುವಾಗಿರ್ತದ, ಊಟಕ್ಕೆ ಕೇಳ್ತಾರೆ. ಊಟಕ್ಕೆ ಕೇಳಿದಾಗಿತ್ತ ಏನು ಕೇಳ್ತಾರೆ ನಮ್ಮ ತಂದೆ ಅಂದ್ರೆ, ಏ ಸ್ವಲ್ಪ ಉಳ್ಳಾಗಡ್ಡಿ ಕೊಡಪ್ಪ ಅಂತ ಕೇಳ್ತಾರೆ. ಅವರು ಪ್ರೊಫೆಸರ್ ಅಲ್ಲೇ ಇರ್ತಾರೆ, ಇವರು ಅವ್ರಿಗೆ ಮುಖಾಮುಖಿ ನೋಡಿಲ್ಲ ಇಬ್ಬರು. ಅವರು ತಟ್ಟಿ ಇಟ್ಕೊಂಡು ಹಿಂಗೆ ಎತ್ಕೊಂಡು ಬಂದ್ಬಿಡ್ತಾರೆ, ನೀವು ಲಿಂಗಣ್ಣಲ್ಲ ಅಂತ. ಹೆಂಗೆ ಗುರ್ತಿಡ ಗುರ್ತಿಡಿದ್ರಿ ಅಂತ, ಇಲ್ಲಿ ಉಳ್ಳಾಗಡ್ಡೆ ಅಂತ ಕೇಳಿದಲ್ಲ, ನನಗೆ ಗೊತ್ತಾಯ್ತು ನೀನೇ ಇರ್ಬೇಕಂತ, ಅದಕ್ಕೆ ಬಂದೆ ಅಂತಾರೆ. ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ. ಆವಾಗ ನಮ್ಮ ತಂದೆ ನಮ್ಮ ಕುಟುಂಬದಲ್ಲಿ ರೇಷ್ಮೆ ಬೆಳೆಯನ್ನು ಬೆಳೀತಿದ್ರು. ಅದನ್ನು ಮಾರಾಟ ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗ್ಬೇಕಾಗ್ತಿತ್ತು. ಅಲ್ಲಿ ಮತ್ತು ಇಲ್ಲಿ ಎಲ್ಲ ಕೂಡಿ ಆಲೋಚನೆ ಮಾಡ್ತಾರೆ, ರೈತ ಸಂಘವನ್ನು ಹೇಗೆ ಕಟ್ಟಬೇಕು, ಯಾಕೆ ಸಂಘಟನೆ ಮಾಡಬೇಕು. ಜರ್ಮನಿಯಿಂದ ಓದಿ ಬಂದಂಥ ಒಬ್ಬ ವಿದ್ವಾನ್ ವ್ಯಕ್ತಿ, ಒಬ್ಬ ಅಡ್ವೊಕೇಟ್ ವಕೀಲರು, ಚುರುಕಾಗಿರ್ತಕ್ಕಂಥ ಮತಿ ಇರ್ತಕ್ಕಂಥ ಪ್ರೊಫೆಸರ್ M D ನಂಜುಂಡ ಸ್ವಾಮಿ ಅವರಿಗೆ ಕನಸಂದರೆ ರೈತರಿಗೆ ಬನ್ನ ಬವಣೆ ಇದೆ, ನೋವುಗಳಿವೆ, ಸಾಕಷ್ಟು ತೊಂದರೆ ಇದೆ, ಆದರೆ ಅವರಿಗೆ ಅವರ ಪರವಾಗಿ ಮಿಡಿತಕ್ಕಂಥ ಯಾವ ಹೃದಯಗಳು ಕೂಡ ಎಲ್ಲಿ ಕಾಣ್ತಾ ಇಲ್ಲ. ಅವ್ರ ಪರವಾಗಿ ನಾವು ಏನಾದರೂ ಮಾಡಬೇಕಂತ. ಅಧಿಕಾರ ಹಿಡಬೇಕಾಗಿತ್ತಂದರೆ ಇವ್ರು ಯಾರು ಮುಖ್ಯಮಂತ್ರಿಗಳಾಗ್ತಿರ್ಲಿಲ್ಲ. ಹೆಗಡೆಯವರು ಕೂಡ ಗ್ರೌಂಡಿಗೆ ಬರೋಕ್ಕೆ ಸಾಧ್ಯನೇ ಇರಲಿಲ್ಲ. ಆ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು ಅವರು, ಆ ಕೆಪಾಸಿಟಿ ಕೂಡ ಅವರಲ್ಲಿ ಇತ್ತು. ಆದರೆ ಚುನಾವಣೆ ರಾಜಕೀಯವನ್ನು ಅವರು ಆರಂಭದ ದಿನಗಳಲ್ಲಿ ಎಂದೂ ಅದನ್ನು ಬಯಸಲಿಲ್ಲ. ಅಭೂತಪೂರ್ವ ಕ್ರಾಂತಿಯನ್ನು ಇಡೀ ರಾಜ್ಯದ ತುಂಬ ಮಾಡಿದರು. ನನಗೆ ನಾಳೆ ನನಗೆ ಹೆಮ್ಮೆ ಇದೆ, ನಾ ಚಿಕ್ಕವನಿದ್ದೆ, ಬಹುಶಃ ಪಿ ಯು ಸಿ, ನಾನು ಕೂಡ ಗುಲ್ಬರ್ಗ ಜೈಲಿಗೆ ಹೋಗಿದ್ದೆ ಅವಾಗ. ನಮಗೂ ಅರೆಸ್ಟ್ ಮಾಡ್ರಿ. ನಮ್ಮ ಅಜ್ಜಿ, ನಮ್ಮ ಆಯಿಗಳ ಸಿದ್ದಮ್ಮ ಅಂತ ನಮ್ಮ ಆಯಿ ಬೋನಾಳದಕ್ಕಿ, ನಮ್ಮ ಶಿವಣ್ಣವ್ರು ಹೋಗ್ಯಾರ, ರಾಜಶೇಖರ್ ಹೊಟ್ಟೆ ಅವರು ಹೋಗ್ಯಾರ, ನಾವ್ಯಾಕೆ ಹೋಗ್ಬಾರ್ದು ಅಂತ ತುಡಿತ ನಮ್ಮೊಳಗಡೆ ಮೂಡಿಸಿದ್ರು ಅವರು. ಇಡೀ ರಾಜ್ಯದ ಜೈಲುಗಳೆಲ್ಲ ಭರ್ತಿಯಾಗಿದ್ವು. ಗುಲ್ಬರ್ಗದೊಳಗಡೆ ಜೈಲು ತುಂಬಿ, ಬಳ್ಳಾರಿ ಜೈಲು ತುಂಬಿ, ಗುಲ್ಬರ್ಗದಾಗೆ ಶರಣಬಸಪ್ಪ ಅಪ್ಪರ ಗ್ರೌಂಡ್ ಅದ್ರ ಸ್ಕೂಲ್ ಗ್ರೌಂಡ್, ಅಲ್ಲಿ ಒಯ್ದು ಹಾಕಿದ್ರು. ಅವಾಗ ರಿಯಾಜುದ್ದೀನ್ ಅಂತ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಸುರ್ಪುರದಾಗಿದ್ರು. ನಮ್ಮ ಆಯಿಗೆ ಹೇಳಿದ್ರು, ಏ ಹೋಗವ್ವ ನಿನಗೆ ಯಾಕೆ ಸುಮ್ಮನೆ ಅಂದೆ, ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಅಲ್ಲಾರ, ನಾ ಯಾಕೆ ಹೋಗ್ಲಿ ಊರಿಗೆ ಅನ್ಲಕ್ಕಿ. ಇಷ್ಟು ಪ್ರಜ್ಞೆಯನ್ನು ಬಡಿದೆಬ್ಬಿಸಿತ್ತು. ಎಂಥ ಪ್ರಜ್ಞೆ ಅಂದರೆ ಅಧಿಕಾರಿಗಳು ನಡಗ್ತಿದ್ರು ಅವಾಗ. ಅಧಿಕಾರಿಗಳು ಹೆಂಗೆ ನಡಗ್ತಿದ್ರು ಹೇಳ್ತಿದ್ರು ಅವರು, ನೀನು ತಹಸೀಲ್ದಾರ, ಗೌರ್ಮೆಂಟ್ ಸರ್ವೆಂಟ್, ಸರ್ಕಾರಿ ಸೇವಕ. ಸರ್ಕಾರಿ ಸೇವಕ ಅಂದ್ರೆ ಏನು ಕೆಲಸ ಮಾಡೋದಂದ್ರೆ ತಾಲೂಕು ಅಂದ್ರೆ ತಾಲೂಕು ಕೂಲಿ ಮಾಡ್ತಕ್ಕಂಥದ್ದು ನಿನ್ನ ಕೆಲಸ. ಡಿ ಸಿ ಜಿಲ್ಲೆಯ ಕೂಲಿ, ವಿಭಾಗಾಧಿಕಾರಿ ಅಂದರೆ ವಿಭಾಗದ ಕೂಲಿ ಮಾಡೋನಷ್ಟೇ. ನಮಗೆ ಬರವಲ್ದು, ನಾವು ತಿಳ್ಕೊಂಡಿಲ್ಲ, ನಾವು ಶಾಣ್ಯರಿಲ್ಲ, ದಡ್ರಿವಿ, ದುಡ್ದು ಹಾಕ್ತೀವಿ, ನಿನಗೆ ಅನ್ನ ಹಾಕತ್ತೀವಲ್ಲ, ನಮ್ಮ ಟ್ಯಾಕ್ಸಿಂದ ನೀ ಬದುಕತ್ತೀವಿ, ಜಿಲ್ಲಾ ಕೂಲಿ, ತಾಲೂಕಾ ಕೂಲಿ ಮತ್ತು ವಿಭಾಗದ ಕೂಲಿ ಅಂತ ಹಿಂಗೆ ಜನರಲ್ಲಿ ಒಂದು ಎಚ್ಚರವನ್ನು, ಪ್ರಜ್ಞೆಯನ್ನು ತಂದುಕೊಟ್ರು doctor professor M D Nanjundaswamy ಅವರು. ಅವರ ಧ್ವನಿ ಭಾಳ ಒಂಥರ ಶಾರ್ಪ್, ಚಾಟಿ ಇಟ್ಟಿದ್ದಂಗೆ. ಆವಾಗ ನಮ್ಮ ಮೈಲಾರಪ್ಪನಿಗೆ ನಮ್ಮ ತಂದೆಯವರು ಹಾಡು ಬರೆದು ಕೊಡ್ತಿದ್ರು. ಎಂಥ ಹಾಡ್ರವರು, ಅವು ಕೇಳಿದ್ರೆ ಇವತ್ತಿಗೂ ಕೂಡ ರೋಮಾಂಚನ ಆಗ್ತದೆ.
ಬಾತಂಗಿ ಬಾರವ್ವ ಬಾರೇ ರೈತನ ಮಗಳೇ, ಹುಟ್ಟುಟ್ಟೋರಿ ಗಂಜಿ ಹುಸಿ ಹೊಡೆದ ಹೊಂಬಾಳೆ ಇಂಥ ಹಾಡು. ಕೋಪ ಇಲ್ಲೇನೋ ರೈತಣ್ಣ ಕೋಪ ಇಲ್ಲೇನೋ, ಕೋಪ ಇಲ್ಲದೆ ಬದುಕಿದ್ದಕ್ಕೆ ಫಾಸಿ ಟಕ್ಕರೆಲ್ಲ ಸೇರಿ ಸಿಂಬಿಸುತ್ತಿ ಕುಂತು ನಿನ್ನ ತಿಂದು ತಿಂದು ತೇಗುತ್ತಿರುವರು, ಕೋಪ ಇಲ್ಲೇನೋ ರೈತಣ್ಣ ಕೋಪ ಇಲ್ಲೇನೋ. ನಮ್ಮ ಮೈಲಾರಪ್ಪನವರು ಹಾಡಿದ್ದು. ಎಲ್ಲವನೆಲ್ಲವನೇ ನಮ್ಮ ಭತ್ತರಾಗಿಯ ತಿಂದ ಕತ್ತೆ ಸುಳೆ ಮಗ ಎಲ್ಲವನೆಲ್ಲವನೇ. ಮೈ ರೋಮಾಂಚನಗೊಳ್ಬೇಕು, ಪ್ರಜ್ಞೆ ಮೂಡ್ಬೇಕು. ಇಷ್ಟು ದಿನ ಗೊತ್ತಿಲ್ಲದೆ ನಾವು ಎಬಡರಾಗಿದ್ದೀವಿ, ಇನ್ನು ಮೇಲೆ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ರೈತರಿಗೆ ಇದೆ. ರೈತರು ಈ ದೇಶದ ಈ ದೇಶದ ನಾಗರಿಕರು, ಉತ್ತಮ ನಾಗರಿಕರು, ಮೊದಲ ಪ್ರಜೆಗಳು ಅನ್ನತಕ್ಕಂಥ ಪ್ರಜ್ಞೆಯನ್ನು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಇಡೀ ರಾಜ್ಯದ ತಮ್ಮ M D N D Sundaresh, professor M D Nanjundaswamy, H S Rudrappa, ಜೊತೆಗೆ ಇತ್ತೀಚೆಗೆ ಲಿಂಗೈಕ್ಯರಾದಂಥ ಪುಟ್ಟಣ್ಣಯ್ಯನವರು, ಈಗ ಅದರ ಬಳಿಹಿಡಿದು ಬಂದಂಥ ಚಾಮರಸ ಮಾಲಿಪಟ್ಟಲವರು, ಬಡಗಲಪುರ ನಾಗೇಂದ್ರ ಅವರು. ಮತ್ತೆ ಒಂದು ಸಂಗತಿ ನಿಮಗೆ ಹೇಳಬೇಕು. ಒಮ್ಮೊಮ್ಮೆ ರಾಜಕಾರಣಿಗಳು ಮತ್ತು ರೈತರ ನಡುವೆ ಚಕಮಕಿಗಳಿರ್ತಾವೆ. ಇವರು ಹಕ್ಕಿಗಾಗಿ ಹೋರಾಟ ಮಾಡ್ತಿರ್ತಾರೆ. ಆ ಹಕ್ಕಿಗೆ ಪ್ರತಿಸ್ಪಂದನೆ ಇಲ್ಲದೆ ಹೋದರೆ ರೈತರು ತಾವು ಕುಳಿತ ಸ್ಥಳದಲ್ಲಿ ಕುಸಿದು ಹೋಗುವ ಒಂದು ಸ್ಥಿತಿಗೆ ತಲುಪಬೇಕಾಗ್ತದೆ. ಒಂದು ಹೆಮ್ಮೆಯ ಸಂಗತಿ ಅಂದರೆ, ಸುಮಾರು ಇಪ್ಪತ್ತೈದು ದಿನಗಳವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಈ ಜಿಲ್ಲಾ ಸಂಘದ ವತಿಯಿಂದ ಈ ಭೀಮರಾಯನಗುಡಿಯ ಕಾಡಾ ಕಚೇರಿಯ ಮುಂದುಗಡೆ ನಮ್ಮ ರೈತರಿಗೆ ಬೆಳೆಗಳಿಗೆ ನೀರು ಬೇಕು ಸಕಾಲಕ್ಕೆ ಅಂತ ಅವರು ಹಠ ಹಿಡಿದು ಕುಳಿತರು. ಇವ್ರ ಹಠ ಎಂಥದ್ದಂದ್ರೆ ಭಾಳ ಮಂದಿ ಓದಿರಲ್ಲ ಗೊತ್ತಿಲ್ಲ, ನೋಡ್ರಿ ಇಲ್ಲ ನನಗದು ಗೊತ್ತಿಲ್ಲ. ಈ ನಾಗರತ್ನಕ್ಕ, ನಮ್ಮ ಕಾಕ, ನಮ್ಮ ಚೆನ್ನಪ್ಪಣ್ಣವರೆಲ್ಲರಿಗೂ ಏನು ಮಾಡಿದ್ರಂದ್ರೆ ಆಫೀಸ್ ಮುಂದೆ ಕುಣಿ ತೋಡಿದ್ರು ಕಚೇರಿ ಮುಂದೆ. ನೀವು ನೀರು ಬಿಡಲಿಲ್ಲ ಅಂದ್ರೆ ಈ ಕುಣ್ಯಾಗ ನಾವು ಕೂಡ್ತೀವಿ, ನೀವು ಮಣ್ಣು ಹಾಕಿಬಿಡ್ರಂತ. ಕಡೆಗೆ ಸರ್ಕಾರ ಸರ್ಕಾರಕ್ಕೆ ಎಲ್ಲ ನೋವುಗಳನ್ನು ರೈತರಿಗೆ ಈ ಸಂದರ್ಭದಲ್ಲಿ ನೀರು ಬಿಟ್ಟರೆ ಏನು ಉಪಯೋಗ ಆಗ್ತದ ಅಂತ ಅನ್ನೋ ಸಂಗತಿಯನ್ನು ನಮ್ಮ ಸಚಿವರಾದಂಥ ಶರಣಬಸಪ್ಪಗೌಡ ದರ್ಶನಪುರವರು ಕೈ ಮುಗಿದು ವಿನಂತಿ ಮಾಡಿಕೊಂಡ್ರು. ಇದಕ್ಕೆ ಪ್ರತಿಸ್ಪಂದಿಸಿದಂಥ ಸರ್ಕಾರ ಕೂಡ ಅನುಕೂಲ ಆಗುವ ರೀತಿಯೊಳಗಡೆ ಕೆಲವು ಟಿ ಎಮ್ ಸಿ ನೀರುಗಳನ್ನು ನಮ್ಮ ಭಾಗದ ರೈತರಿಗೆ ಒದಗಿಸಿಕೊಟ್ರು. ಈ ಚಳವಳಿಗಳು ಬೇಕಾದಷ್ಟು ಕಾವಿರ್ತದ, ಆ ಕಾವು ಎಲ್ಲಿವರೆಗೆ ಇರ್ತದ? ಆದರೆ ಕಾವನ್ನು ನೋಡಿ ಸ್ಪಂದಿಸ್ತಕ್ಕಂಥ ಮನಸ್ಸಿರೋದು ತುಂಬ ಅಪರೂಪ. ಇಂಥ ಮನಸ್ಸು ನಮ್ಮ ದರ್ಶನಪುರ ಸರ್ಗೆ ಅವ್ರಿಗಿದೆ. ಇವತ್ತಿನ ಚಳವಳಿಗಾರರಲ್ಲೂ ಅಷ್ಟೇ ಹಠ ಇದೆ. ಬರೀ ಹಠ ಅಲ್ಲ, ವಿವೇಕದ ಹಠ. ಸುಮ್ಮನೆ ಹುಚ್ಚುಚ್ಚಾರ ಹಠ ಅಲ್ಲ, ಸುಮ್ಮನೆ ತಲೆಗೆ ಶಕ್ತಿ ಅಂದ್ಗಳೇ ಹೋಗಿ ಗಾಡಿ ಗುದ್ದದಲ್ಲ, ಭಾಳ ಕ್ಯಾಲ್ಕುಲೇಟ್ ಆಗಿ ಮಾಡ್ತಕ್ಕಂಥ ಒಂದು ವಿವೇಚನೆಯ ಇರೋದು ರೈತ ಸಂಘಕ್ಕೆ ಇರೋದ್ರಿಂದ ನನಗನಿಸ್ತು ಇದು ರೈತರ ರೈತ ಬೇರೆ ಅಲ್ಲ, ಬಸವಣ್ಣವರು ಬೇರೆ ಅಲ್ಲ. ಬಸವಣ್ಣವರು ತಳವರ್ಗದ ಬಗ್ಗೆ, ಮತ್ತು ದುಡಿಯುವ ವರ್ಗದ ಬಗ್ಗೆ ಪ್ರೀತಿ ಉಳ್ಳಂಥವರು, ಕರುಣೆ ಉಳ್ಳಂಥವರು. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಅವರೆಲ್ಲರನ್ನು ತಬ್ಬಿಕೊಂಡವರು. ಬಸವ ಚಳವಳಿ ಅಥವಾ ಬಸವ ಸಂಸ್ಕೃತಿ ಅಂದರೆ ದೂರೀಕರಿಸುವುದಲ್ಲ, ಎಲ್ಲರನ್ನೂ ಪ್ರೀತಿಸುವುದು, ಎಲ್ಲರನ್ನೂ ಗೌರವಿಸುವುದು. ಆದರೆ ದೇವರು ಧರ್ಮದ ಹೆಸರದ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ, ವಂಚನೆ ಮಾಡ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ಜನಗಳಿಗೆ ಬಸವಣ್ಣ ಚಾಟಿ ಏಟನ್ನು ಕೊಟ್ಟವರು. ವೇದಕ್ಕೆ ವರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನೆಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಅಲ್ಲಮ ಪ್ರಭುಗಳು ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರವರು, ದೇವ ಪ್ರತಿಷ್ಠೆ ಮಾಡಿ ಲಿಂಗ ಪ್ರತಿಷ್ಠೆ ಮಾಡಿದವನಿಗೆ ನಾಯಕ ನರಕ ತಪ್ಪುದು ಗುಹೇಶ್ವರ ಅಂತ ಹೇಳ್ತಾರೆ. ಹಾಗಾಗಿ ಬಸವಣ್ಣನ ಸಂಸ್ಕೃತಿ ಸ್ಥಾವರ ಸಂಸ್ಕೃತಿ ಖಂಡಿತ ಅಲ್ಲ, ಅದು ಜಂಗಮ ಸಂಸ್ಕೃತಿ, ಚಲನೆಯ ಸಂಸ್ಕೃತಿ, ದುಡಿಮೆಯ ಸಂಸ್ಕೃತಿ, ಮಹಿಳೆಯನ್ನ ಗೌರವಿಸುವ ಸಂಸ್ಕೃತಿ, ಎಲ್ಲರನ್ನ ಪ್ರೀತಿಸುವ ಸಂಸ್ಕೃತಿ, ತೆಗಳುವ ಸಂಸ್ಕೃತಿ ಇಲ್ಲಿ ಇಲ್ಲವೇ ಇಲ್ಲ. ದುಡಿಯುವವನಿಗೆ ಸ್ವರ್ಗ ಇಲ್ಲಿದೆ. ಆ ಕಾರಣಕ್ಕಾಗಿ ಕುವೆಂಪು ಅವರು ಬಸವಣ್ಣವರ ವಿಚಾರಗಳಿಂದ ತುಂಬ ಪ್ರಭಾವಿತಗೊಂಡವರು. ಅವ್ರದ್ದು ಒಂದು ಹಾಡಿದೆ, ತುಂಬ ಹಾಡು ಬರೆದಾರೆ ಅವರು, ಉಳುವ ಯೋಗಿಯ ನೋಡಲ್ಲಿ. ಈ ವಿಷಯದ ಕುರಿತು ಅಕ್ಕ ನಾಗರತ್ನಕ್ಕ ಅವರು ಆಮೇಲೆ ಮಾತಾಡ್ತಾರೆ. ಆಮೇಲೆ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಆಶಯಗಳು ವಚನ ಸಾಹಿತ್ಯದಲ್ಲಿದೆ. ವಚನ ಸಾಹಿತ್ಯ ಬೇರೆ ಅಲ್ಲ, ಸಂವಿಧಾನ ಬೇರೆ ಅಲ್ಲ. ಇನ್ನು ಸಂವಿಧಾನ ಆದರೆ ನಮ್ಮ ಮೇಲೆ ಒತ್ತಡದಿಂದ ಹೇರಕತ್ತಾರಪ್ಪ ಅಂತ ಅನಿಸ್ತದೆ ಒಂದೊಂದ್ಸಲ. ಆದರೆ ತಿಳುವಳಿಕೆ ಬಂದಮೇಲೆ, ಅರಿವು ಬಂದಮೇಲೆ, ಪ್ರಜ್ಞೆ ಬಂದಮೇಲೆ, ಬೆಳಕು ಬಂದಮೇಲೆ ಕೊಳಕಿಗೆ ನಾವು ಹೋಗೋದೇ ಇಲ್ಲ. ಆ ಕೊಳಕಿಗೆ ನಾವು ಹೋಗೋದಿರೋಣ. ಸಂವಿಧಾನವನ್ನು ನಾವೆಲ್ಲರೂ ಪರಿಪಾಲನೆ ಮಾಡೋಣ. ಇವತ್ತು ಬಹುಶಃ ನಾವು ಒಂದು ಮದ್ ಒಂದೆರಡು ಸಲ ಸಂವಿಧಾನ ಪೀಠಿಕೆಯನ್ನು ಓದಿ ಕಾರ್ಯಕ್ರಮ ಆರಂಭ ಮಾಡಿವಿ. ಇವತ್ತು ಕೂಡ ನಾವೆಲ್ಲರೂ ಒಂದು ಪ್ರತಿಜ್ಞೆ ಸ್ವೀಕರಿಸೋಣ. ನಮ್ಮ ಸಂವಿಧಾನ, ನಮ್ಮ ಭಾರತ, ನಮ್ಮ ಪ್ರಜಾಸತ್ತೆ ಇಲ್ಲಿ ಹೆಂಗೆ ಬದುಕಬೇಕು ಅನ್ನೋದು ನಮಗೆ ಪ್ರಜ್ಞೆ ಇರಬೇಕಲ್ಲ, ಅಥವಾ ನಮ್ಮ ಮಕ್ಕಳಿಗೆ ಕೂಡ ಆ ಪ್ರಜ್ಞೆ ಬರಲಿ ಅನ್ನೋ ಕಾರಣಕ್ಕಾಗಿ ಈ ಸಂವಿಧಾನ ಪೀಠಿಕೆಯನ್ನು ಓದ್ತೀನಿ. ನಾವೆಲ್ಲರೂ ಎದ್ದು ನಿಂತು ಈ ಸಂವಿಧಾನ ಪೀಠಿಕೆ ನಾವು ಓದಿದ ರೀತಿಯೊಳಗೆ ನೀವು ಓದಿ ಆಮೇಲೆ ಇದಕ್ಕೆ ಗೌರವಿಸೋಣ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ, ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಎಲ್ಲರಿಗೂ ಶರಣುಗಳು. ಈ ನನ್ನ ಮಾತನ್ನು ಮುಗಿಸೋಕೆ ಮುಂಚೆ ಒಂದು ಸಣ್ಣ ಟಿಪ್ಪಣಿಯನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂವಿಧಾನ ಅದ್ಭುತವಾದ ಸಂವಿಧಾನವನ್ನು ರಚಿಸಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಆಗಿರ್ತಕ್ಕಂಥ, ಈಗ ಲಿಂಗೈಕ್ಯರಾಗಿರುವಂಥ ಎಸ್ ನಿಜಲಿಂಗಪ್ಪನವರು ಬಾಬಾ ಸಾಹೇಬರು ಯಾವ ಧರ್ಮಕ್ಕೆ ಹೋಗಬೇಕು ಅಂತ ಆಲೋಚನೆ ಮಾಡ್ತಿರ್ತಾರೆ, ಅದರ ಬಗ್ಗೆ ಅಧ್ಯಯನ ಮಾಡ್ತಿರ್ತಾರೆ. ನಾನು ಕ್ರಿಸ್ತ ಆಗಬೇಕು, ಹಿಂದೂ ಆಗಿಯೇ ಉಳಿಬೇಕು, ಮತ್ತಾವ ಧರ್ಮಕ್ಕೆ ಮುಸ್ಲಿಂ ಆಗ್ಬ ಮುಸ್ಲಿಂ ಆಗಬೇಕು ಅಂತ ಒಂದು ಆಲೋಚನೆ ಮಾಡ್ತಿರ್ತಾರೆ, ಅಧ್ಯಯನ ಕೂಡ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ನಿಜಲಿಂಗಪ್ಪನವರು ವಚನಗಳ ಪುಸ್ತಕ ಕೊಡ್ತಾರೆ ಅವರಿಗೆ, ಇಂಗ್ಲೀಷ್ ಇದ್ದಂಥ ಪುಸ್ತಕನ ಕೊಟ್ಟು ಇದ್ರ ಬಗ್ಗೆ ಅಧ್ಯಯನ ಮಾಡ್ರಿ, ನೀವು ಆಯ್ಕೆ ಆಮೇಲೆ ಆಯ್ಕೆ ಮಾಡ್ರಿ ಅಂತ ಹೇಳ್ತಾರೆ. ಸ್ವಲ್ಪ ದಿನಗಳ ನಂತರ ಎಸ್ ನಿಜಲಿಂಗಪ್ಪ ಮತ್ತು ಬಾಬಾ ಸಾಹೇಬರಿಗೆ ಭೇಟಿ ಆಗ್ತದೆ. ಸರ್, ನಿಮಗೊಂದು ಮಾತು ಹೇಳಿದ್ದೆ, ನೀವು ನಿರ್ಧಾರ ಯಾವ ನಿರ್ಧಾರ ತೊಗೊಂಡು ನಮ್ಗೆ ಗೊತ್ತಾಗಲಿಲ್ಲ ಅಂತ ಕೇಳ್ತಾರ. ಅವಾಗ ನಿಜಲಿಂಗಪ್ಪನವ್ರು ಹೇಳ್ತಾರೆ, ಇವು ಈ ಮಾತು ತುಂಬ ಗಮನಾರ್ಹವಾಗಿ ನಾವು ಗಮನಿಸ್ಬೇಕು ಈ ಮಾತನ್ನು. ಬಸವಣ್ಣವರು ಬಡೀ ಭಾರತಕ್ಕಲ್ಲ, ಬರೀ ಮನುಷ್ಯರಿಗಲ್ಲ, ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ತತ್ವಗಳನ್ನು ಹೇಳಿಕೊಟ್ಟವರು ಶ ಶರಣರು. ಈ ತತ್ವ ಅದ್ಭುತ ಇದೆ. ಆದ್ರೆ ನೀವು ಲಿಂಗಾಯತರಿರಲ್ಲ, ನೀವೆಲ್ಲ ಬಸವಣ್ಣವ್ರನ್ನ ಜೇಬಿನಲ್ಲಿ ಇಟ್ಕೊಂಡಿದ್ದೀರಿ. ಬಸವಣ್ಣವ್ರನ್ನ ಜೇಬಿನಿಂದ ಯಾವತ್ತು ನೀವು ಬಿಡುಗಡೆಗೊಳಿಸ್ತೀರೋ ಅವತ್ತು ನಾ ಈ ಧರ್ಮಕ್ಕೆ ಬರ್ಬೋದು ಅನ್ನೋ ಮಾತನ್ನು ಹೇಳ್ತಾರೆ. ಬಹುಶಃ ಇಷ್ಟು ಸಾಕು ಅನಿಸ್ತದೆ. ಯಾಕಂದರೆ ಬಸವಣ್ಣವರನ್ನ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಿದ್ರೆ ಇಲ್ಲಿವರೆಗೂ ಸಂವಿಧಾನದ ಕೆಲವು ಶಾಸನಗಳನ್ನು ನಮ್ಮೆಲ್ಲ ಏರೋ ಅಗತ್ಯನೇ ಇರಲಿಲ್ಲ. ನಮಗೆ ಪೊಲೀಸ್ ಸ್ಟೇಷನ್ ಬೇಕಾಗಿರಲಿಲ್ಲ, ಅವೆಲ್ಲ ಸೆಕ್ಷನ್ಗಳ ಅಗತ್ಯ ಇರಲಿಲ್ಲ, ನಾವು ಕಳವು ಮಾಡ್ತಿರ್ಲಿಲ್ಲ, ಕೊಲೆ ಮಾಡ್ತಿರ್ಲಿಲ್ಲ, ಮೋಸ ಮಾಡ್ತಿರ್ಲಿಲ್ಲ. ಆದರೆ ಅವು ನಮ್ಮೆಲ್ಲರ ಜನಮನಸ್ಸಿಗೆ ಅವು ತಟ್ಟಲಿಲ್ಲ. ಹಾಗಾಗಿ ಸಂವಿಧಾನವನ್ನು ಆಯ್ಕೆ ಮಾಡಿಕೊಂಡು ನಾವು ನಡೆಯೋಣ ಅಂತ ಹೇಳ್ತಾ, ಇದುವರೆಗೆ ನನ್ನ ಮಾತುಗಳನ್ನು, ಪ್ರಾಸ್ತಾವಿಕ ಮಾತುಗಳನ್ನು ಕೇಳಿದಂಥ ನಿಮ್ಮೆಲ್ಲರ ಹೃದಯಕ್ಕೆ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.